ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಬಾವನ ಸವದತ್ತಿ ಅಂತ ಎಂಬ ಗ್ರಾಮಕ್ಕೆ ಇಲ್ಲಿ ಬಂದಿದ್ದೇನೆ. ಈ ಗ್ರಾಮದ ವಿಶೇಷವಾಗಿ ಕೃಷ್ಣಾ ನದಿ ತೀರದಲ್ಲಿರುವಂತ ಈ ಗ್ರಾಮಕ್ಕೆ ವೇದವ್ಯಾಸರು ಅಂತ ತಂದೆಯಾದಂತ ಪರಾಶರ ಮುನಿಗಳು ಇಲ್ಲಿ ಬಂದು ಅವರು ಸತ್ಯವತಿ ಅಂದ್ರೆ ಸು ಸುಗಂಧಾದೇವಿ ಅಥವಾ ಮತ್ಸ್ಯಗಂಧೆ ಏನು ಕನ್ಯೆ ಅಂತ ಹೇಳ್ತಾರೆ, ಅವಳನ್ನ ಮೋಹಿಸಿ ಅವಳಿಂದ ಒಂದು ಮಗುವನ್ನ ಪಡೆದುಕೊಂಡು ಅವರನ್ನ ವ್ಯಾ- ವೇದವ್ಯಾಸನ ಮಾಡಿದ್ರು. ಅವ್ರ ಮುಂದೆ ವೇದವ್ಯಾಸರಾಗ್ತಾರೆ. ಆ ಮಗು ಹುಟ್ಟಿದ್ದು ಇಲ್ಲೇ ಅಂತ ಇಲ್ಲಿ ಸ್ಥಳೀಯ ಜನರ ಪ್ರಕಾರ ಒಂದು ಅಭಿಪ್ರಾಯ ಇದೆ. ಅದನ್ನ ಆಧರಿಸಿಕೊಂಡು ನಾನು ಇಲ್ಲಿ ಬಂದಿದ್ದೇನೆ. ನಾನು ಈಗಾಗಲೇ ಸಾಕಷ್ಟು ವಿಷಯಗಳನ್ನ ಬೆಳಗಾವಿ ಜಿಲ್ಲೆಯ ವಿಶೇಷ ಮ- ಮಹತ್ವಗಳ ಕ್ಷೇತ್ರಗಳನ್ನ ನಿಮಗೆ ನೀಡಿದ್ದೇನೆ. ಅದರಲ್ಲಿ ಸತ್ಯುಗಕ್ಕೆ ಸಂಬಂಧಪಟ್ಟದ್ದು ಬೆಳಗಾವಿ ಜಿಲ್ಲೆಯಲ್ಲಿ ಪು- ಮಹಾನ್ ಪುಣ್ಯಕ್ಷೇತ್ರವಾದಂಥ ಆದಿಶಕ್ತಿ ದೇವಿಯ ಅವತಾರವಾದಂಥ ಯಲ್ಲಮ್ಮ ದೇವಿಯು ಸತ್ಯುಗಕ್ಕೆ ಸಂಬಂಧಿಸಿದಂತ ದೇವಸ್ಥಾನ ಇರುವುದು ಬೆಳಗಾವಿ ಜಿಲ್ಲೆಯ ವಿಶೇಷತೆ. ಹಾಗೆ ರಾಮಾಯಣಕ್ಕೆ ಸಂಬಂಧಪಟ್ಟದ್ದಂತೆ ಪ್ರಭು ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣ ಸೀತೆ ಶೋಧನೆಗಾಗಿ ಬಂದು ಬರುವ ಸಮಯದಲ್ಲಿ ಅವರನ್ನ ಕಬಂಧ ರಾಕ್ಷಸ ಸಂಹಾರ ಮಾಡಕ್ ಬಂದಾಗ ಆ ಕ- ಕಬಂಧ ರಾಕ್ಷಸ ಸಂಹಾರ ಮಾಡಿ ಆತನಿಂದಲೇ ತಾವು ಎಲ್ಲಿಗೆ ಹೋಗ್ಬೇಕು ಅನ್ನೋದನ್ನ ಆ ಕಬಂಧ ರಾಕ್ಷಸನ ಮೂಲಕ ಮಾರ್ಗದರ್ಶನ ಮೂಲಕವೇ ಅವ್ರು ಮುಂದೆ ಶಬರಿ ಕೊಳ್ಳಕ್ ಹೋಗ್ತಾರೆ. ಶಬರಿ ಅಂದ್ರೆ ಇವತ್ತಿನ ಸುರೇಬಾನ ಅಂತ ಊರಿದೆ ರಾಯಬ ರಾಮದುರ್ಗ ಹತ್ರ, ಅಲ್ಲಿ ಹೋಗ್ತಾರೆ. ಅಲ್ಲಿ ಶಬರಿಯ ಆತಿಥ್ಯವನ್ನು ಸ್ವೀಕಾರ ಮಾಡಿದ ನಂತರ ಅವರು ಋಷ್ಯಮೂಕ ಪರ್ವತ ಅಂದ್ರೆ ಪಂಪಾ ಸರೋವರಕ್ಕೆ ಹೋಗ್ತಾರೆ. ಅಲ್ಲಿ ಸುಗ್ರೀವನ ಸ್ನೇಹ ಮಾಡ್ತಾರೆ. ಇದು ಮಹಾ ರಾಮಾಯಣದಲ್ಲಿ ನಡೆದಿರುವಂತ ಘಟನೆಗೆ ಸಂಬಂಧಪಟ್ಟಂತ ಒಂದು ವಿಶೇಷ ಘಟನೆ ಆಗಿತ್ತು. ಆದ್ರೆ ಕಲಿಯುಗದಲ್ಲಿ ಸದ್ಯಕ್ಕೆ ನಾವು ಇರುವಂತಹ ಸ್ಥಳ ಇರುವುದರಿಂದ ಇಲ್ಲಿ ಸಾಕಷ್ಟು ಘಟನೆಗಳು ನಡೆದಿರೋ ಬಗ್ಗೆ ನನಗೂ ವಿವರಗಳು ಇದ್ದಾವೆ, ಅದು ಕೊಡ್ತಾ ಇದ್ದೀನಿ. ಹಾಗೆ ಮಹಾಭಾರತಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ್ದು ಘಟನೆ ಇಲ್ಲ ಅಂತ ನಾನು ವಿಚಾರ ಮಾಡಿದಾಗ, ಕಳೆದ ವರ್ಷ ನನಗೆ ಅ- ಅತ್ಯಂತ ಪ- ಪರಿಚಿತರಾದಂತ ಶ್ರೀ ದತ್ತಾ ಕುರಾಡಿ ಅವರು ನನಗೆ ಈ ಭಾವನ ಸೌದತ್ತಿಯಲ್ಲಿ ಪರಾಶರ ಮುನಿಗಳು ಬಂದು ಹೋಗಿದ್ದು ಮತ್ತು ಸತ್ಯವತಿಯ ದೇವಸ್ಥಾನ ಇದೆ, ಸುಗಂಧಾದೇವಿ ಅಂತ ದೇವಸ್ಥಾನ, ಇದು ವೇದವ್ಯಾಸರು ಜನ್ಮಿಸಿದ ಸ್ಥಳ ಅಂತ ಅವ್ರು ಹೇಳಿದ್ರು. ಅದರ ನಂತರ ಒಂದು ವರ್ಷಗಳ ಕಾಲ ನಾನು ಸಮಯ ತೆಗೆದುಕೊಂಡು ಇಲ್ಲಿ ಸ್ಥಳೀಯರಾದಂತ ನನ್ನ ಪ- ಪರಿಚಯಿತರಾದಂತ ಶ್ರೀ ಸುರೇಂದ್ರ ಕರಿಗಾರ್ ಅವರ ಒಂದು ಮಾರ್ಗದರ್ಶನ ಮೂಲಕ ಈ ಗ್ರಾಮಕ್ಕೆ ಬಂದು ಈ ಸುಗಂಧಾದೇವಿ ದೇವಸ್ಥಾನದ ಅರ್ಚಕರೇನಿದ್ದಾರೆ ಆ ಕಲ್ಲಪ್ಪ ಗುರವರು, ಅವ್ರ ಮೂಲಕ ಈ ಸುಗಂಧಾದೇವಿಯ ಒಂದು ವಿಶೇಷತೆ ಮಹತ್ವನ ಅಪ್- ನಿಮಗೆಲ್ಲ ಕೊಡ್ಬೇಕಂತ ಚರ್ಚೆ ಮಾಡಿ ಕೊಡ್ತಾ ಇದ್ದೀನಿ. ಅದು ಅಲ್ಲದೆ ಸುಗಂಧಾದೇವಿ ಮತ್ತು ಆ ಪರಾಶರ ಮುನಿಗಳ ಸಗಮ ಸ- ಸಮಾಗಮ ಆಗಿದ್ದು ಯಮುನಾದಿ ತೀ ನ- ಯಮುನಾ ನದಿಯ ತೀರದಲ್ಲಿ ಅಂತ ಹೇಳ್ತಾರೆ. ಆದ್ರೆ ಉತ್ತರ ಭಾರತದಲ್ಲಿರುವ ಯಮುನಾ ನದಿಯು ಇಲ್ಲಿ ದಕ್ಷಿಣದಲ್ಲಿರುವಂತ ಕೃಷ್ಣಾ ನದಿಗೂ ಹೇಗೆ ಸಂಬಂಧ ಐತಿ ಅನ್ನೋದನ್ನು ಅವರೊಂದಷ್ಟು ವಿವರಗಳನ್ನ ನೀಡ್ತಾ ಇದ್ದಾರೆ. ಅದನ್ನ ಪೂರ್ತಿಯಾಗಿ ಕೇಳ್ಕೊಣ. ಇದ್ರ ಬಗ್ಗೆ ನನ್ನ ಇಲ್ಲಿ ಯಾವುದೇ ವೈಯಕ್ತಿಕ ಅಭಿಪ್ರಾಯ, ಇದು ಸ್ಥಳೀಯ ಜನರ ನಂಬಿಕೆಯ ಪ್ರಕಾರ ಇರುವಂತ ದೇವಸ್ಥಾನದ ಬಗ್ಗೆ ನಾನು ಇಲ್ಲಿ ವಿವರಗಳು ನೀಡ್ತಾ ಇದ್ದೀನಿ. ಪರಾಶರ ಮುನಿಗಳು ಬೆಳಗಾವಿ ಜಿಲ್ಲೆಗೆ ಬಂದ್ ಜಿಲ್ಲೆಯವರು ಅಂತ ಅನ್ನೋದು ನನಗೆ ಅವ್ರು ಹುಟ್ಟಿದ್ದು ಇಲ್ಲೇ ಅನ್ನೋದು ಒಂದಷ್ಟು ವಿವರಗಳು ಸಿಗ್ತಾ ಇದ್ದ, ಇನ್ನೂ ಅದರ ಬಗ್ಗೆ ಪೂರ್ತಿ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಪರಾಶರ ಮುನಿಗಳು ಬೆಳಗಾವಿ ಜಿಲ್ಲೆಯವರು ಅನ್ನೋದು ಒಂದ್ ಸ್ವಲ್ಪ ಇತ್ತೀಚೆಗೆ ಮಾಹಿತಿ ಸಿಗ್ ಸಂಗ್ರಹ ಆಗಿದೆ. ಅದನ್ನ ಪೂರ್ತಿ ಅತಿ ಶೀಘ್ರದಲ್ಲಿ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಆದ್ರೆ ಸತ್ಯವತಿಯನ್ನು ಮೋಹಿಸಿ ಅವರು ಸತ್ಯವತಿಯನ್ನ ಆ ಮೂಲಕ ವೇದವ್ಯಾಸರ ಜನ್ಮಕ್ಕೆ ಕಾರಣ ಆಗಿದ್ದು ಇದೆ ಅಂತ ಹೇಳ್ತಾರೆ. ಆದ್ರೆ ಅವರ ಸತ್ಯವತಿ ಅಂತಿಮ ಸ್ಥಳನೂ ಇದೇ ಇರ್ಬೋದು ಅಂತ ನನ್ನ ಒಂದು ಕಲ್ಪನೆ ಇದೆ. ಅದರ ಪ್ರಕಾರ ನಿಮಗೆ ಈ ವಿಡಿಯೋನ ಪೂರ್ತಿ ಕೊಡ್ತಾ ಇದ್ದೀನಿ, ಪೂರ್ತಿ ನೋಡಿ. ನಮಸ್ಕಾರ ಸ್ನೇಹಿತರೆ, ನಾನು ತೋರಿಸ್ತಾ ಇರೋದು ಕೃಷ್ಣಾ ನದಿ ತೀರ, ರಾಯಬಾಗ್ ತಾಲೂಕು ಬಾವನ ಸವದತ್ತಿ, ಸೌಗಂಧಿಕಾಪುರ ಅಂತ ಹೇಳ್ತಾರೆ. ಇದು ದೇವಸ್ಥಾನ ನೋಡಿ. ಇದು ಕೃಷ್ಣಾ ನದಿ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಅಂದ್ರೆ ವಿಶೇಷ ಅಂದ್ರೆ ಈ ಕೃಷ್ಣಾ ನದಿಯ ವಿಶೇಷ ಅಂದ್ರೆ ಪ್ರಜಾಪತಿ ದಕ್ಷ ಬ್ರಹ್ಮನ ಯಜ್ಞವಾದಂತ ಸ್ಥಳ ಮತ್ತು ವೀರಭದ್ರನ ಜನ್ಮಸ್ಥಳವಾದಂತ ಯಡೂರು ಅಂದ್ರೆ ಸುಮಾರು ಐದಾರು ನಾ ಐದು ಕಿಲೋಮೀಟರ್ ದೂರದಲ್ಲೇ ಇರುವಂತ, ಅದನ್ನ ದಾಟ್ಕೊಂಡು ಬಂದ ನಂತರವೇ ಬರುವಂತ ಪುಣ್ಯಕ್ಷೇತ್ರವೇ ಈ ಸೌಗಂಧಿಕ ದೇವಿ ದೇವಸ್ಥಾನ. ಇದು ರಾಯಬಾಗ್ ತಾಲೂಕಿನ ಸೌದತ್ತಿ. ಅರೆ ಸೌದತ್ತಿ ಅಂದ ತಕ್ಷಣ ಎಲ್ಲರೂ ಸೌದತ್ತಿ ಎಲ್ಲಮ್ಮನ ಬಗ್ಗೆ ತಿಳ್ಕೊತಾರೆ. ಆ ಸೌದತ್ತಿಗೂ ಈ ಸೌದತ್ತಿ ಬೇರೆ ಬೇರೆ ಊರುಗಳು. ಅದು ಆ ಸೌದತ್ತಿ ಪರಸಗಡ ಸೌದತ್ತಿ, ಇದು ಭವನ ಸೌದತ್ತಿ ಅಂತ ಇದೆ. ಇದು ಮಾಂಜ್ರಿ, ಅದು ರಾಯಬಾಗ್ ತಾಲೂಕು ಬರುತ್ತೆ. ಇದು ಎರಡು ಬೆಳಗಾವಿ ಜಿಲ್ಲೆ ಆದರೂ ಸಹಿತ ರಾಯಬಾಗ್ ತಾಲೂಕಿನಲ್ಲಿ ಮತ್ತು ಸೌದತ್ತಿ ತಾಲೂಕು ವ್ಯತ್ಯಾಸ ಇದೆ. ಇದು ಪಾವನ ಗಂಗೆ, ದಕ್ಷಿಣದ ಗಂಗೆ ಕೃಷ್ಣಾ ನದಿ. ಈ ದೇವಸ್ಥಾನ ಹೋನು ದೇವಸ್ಥಾನದ ಬಗ್ಗೆ ದೇವರ ದರ್ಶನ ಮಾಡ್ಕೊಂಡ್ ಬರೋಣ. ಆಮೇಲೆ ಅಲ್ಲಿ ದೇವಸ್ಥಾನದಲ್ಲಿ ಮಾಹಿತಿಯನ್ನ ತಮಗೆ ಕೊಡ್ತೀನಿ. ಅಲ್ಲಿ ಅರ್ಚಕರಾದಂತ ಕಲ್ಲಪ್ಪ ಗುರುವಣ್ಣವರು ನಮಗೆ ಸಿಕ್ಕಿದ್ದಾರೆ. ಅವರು ಒಂದಷ್ಟು ಮಾಹಿತಿಗಳು ಕೊಡ್ತಾರೆ. ಆಶೀರ್ವಾದ ಕೈ ಓ ಇಲ್ಲೇ ಐತೆ ಒಂದ್ ಮಿನಿಟ್, ಒಂದ್ ಮಿನಿಟ್. ಸಾರಿ. ಸ್ನೇಹಿತರೆ, ಇಲ್ಲಿ ನಾನು ತೋರಿಸ್ತಾ ಇರೋದು ಶ್ರೀ ವ್ಯಾಸ ಮಹರ್ಷಿಯ ಹಸ್ತ ಅಂತ ಇದೆ. ಇದ್ರದ್ದು ಒಂದು ವಿಶೇಷ ಪೌರಾಣಿಕ ಕಥೆ ಇದೆ ಅಂತ. ಅಂದ್ರೆ ಮಹಾಭಾರತನ ರಚಿಸಿದಂತ ವೇದವ್ಯಾಸರು ನಂದಿಗೂ ಶಿವನ ವಾಹನದ ನಂದಿಗೂ ಮತ್ತು ವೇದವ್ಯಾಸರಿಗೆ ಮೇ ಚರ್ಚೆ ಆದಾಗ ವೇದವ್ಯಾಸರಿಗೆ ನಂದಿ ಮಹಾರಾಜ ಕೇಳ್ತಾರಂತೆ, ನೀನು ಹರಿ ಮತ್ತು ಹರನಲ್ಲಿ ಭೇದ ಮಾಡಿದ್ದೀಯಾ ಮತ್ತು ನೀನು ಹರಿಗೆ ಹೆಚ್ಚು ಮಹತ್ವ ಕೊಟ್ಟಷ್ಟು ಹರನಿಗೆ ಕೊಡಲಿಲ್ಲ ಅಂತ ಕೇಳಿದಾಗ ನಾನು ಮಾಡಿಲ್ಲ ಅಂತ ವ್ಯಾಸ ಮಹರ್ಷಿಗಳು ಹೇಳ್ತಾರಂತೆ. ಆದ್ರೆ ಹಾಗೆ ಮಾಡಿಲ್ಲ ಅಂತ ಅನ್ನುವ ಹಂಗಂದ್ರೆ ನಿನ್ನ ಕೈ ಕಿತ್ತೋ, ಮಾಡಿಲ್ಲ ಅಂತಂದ್ರೆ ಕೈ ಕಿತ್ತೋಗುತ್ತೆ, ಮಾಡದೇ ಇದ್ರೆ ನಿನ್ಗೆ ಏನಾಗುದಿಲ್ಲ ಅಂತ ನಂದಿ ಮಹಾರಾಜ ಹೇಳ್ತಾರೆ. ಇದು ವೇದವ್ಯಾಸರು ಇಲ್ಲಿದ್ದಾರೆ ನೋಡಿ, ವೇದವ್ಯಾಸರು ಮತ್ತು ನಂದಿ ಮುಂದೆ ಇದ್ದಾರೆ ನೋಡ್ರಿ. ನೀನು ಭೇದ ಭಾವ ಮಾಡದೇ ಇದ್ರೆ ನಿನ್ನ ಕೈ ಏನು ಆಗುದಿಲ್ಲ, ಕಿತ್ತೋಗುತ್ತೆ. ಅಕಸ್ಮಾತ್ತಾಗಿ ನೀನು ಇಬ್ಬರನ್ನು ಸಮಾನಾಗಿ ನೋಡಿದ್ರೆ ಮಾತ್ರ ನಿನ್ಗೆ ಏನಾಗುದಿಲ್ಲ ಅಂತ ನಂದಿ ಒಂದು ವರ ಕೊಡ್ತಾನೆ. ಅದರ ಪ್ರಕಾರ ವ್ಯಾಸ ಮಹರ್ಷಿಗಳು ತಮ್ಮ ಕೈಯನ್ನ ಮೇಲಿದ್ದಾಗ ಅವ್ರ ಕೈ ಕಿತ್ತು ಬಂದು ಅವರ ಜನ್ಮ ಕೊಟ್ಟಂತ ತಾಯಿಯ ಬಳಿ ಬಂದು ಬಿದ್ದಿದಂತ, ಅದು ಈ ರೀತಿಯ ಶಿಲೆಯಲ್ಲಿದೆ ಅಂತ ಇಲ್ಲಿ ಸ್ಥಳೀಯರು ಹೇಳುವ ಪ್ರಕಾರ ನನಗೆ ಒಂದು ಸಿಕ್ಕಂತ ಮಾಹಿತಿ. ಇದು ವೇದವ್ಯಾಸ ಮಹರ್ಷಿಯ ತಾಯಿ, ಪರಾಶರ ಮುನಿಯರ ಪತ್ನಿ ಸತ್ಯವತಿ ಅಂತ ಹೇಳ್ಬೋದು, ಸುಗಂಧ ದೇವಿ, ದುರ್ಗಂಧ ದೇವಿ, ಮತ್ಸ್ಯ ಕನ್ಯೆ, ಯಾವ್ದು ಹೇಳಿದ್ರು ಸಹಿತ ಅದೇ ದೇವಿಯ ಒಂದು ಮೂರ್ತಿ ಇದು. ಮುಖ ಮತ್ತೆ ಈ ಮುಖದಲ್ಲಿ ಒಂದ್ ಸ್ವಲ್ಪ ಬದಲಾವಣೆ ಇದೆ. ದೇವಿ ಮೂರ್ತಿ ವಿಶೇಷವಾಗಿ ನೇರವಾಗಿರುತ್ತೆ, ಆದ್ರೆ ಮುಖ ನೋಡಿ ಸ್ವಲ್ಪ ಆ, ಬಲಗಡೆ ವಾಲಿದೆ. ಅದಕ್ಕೂ ಒಂದು ಕಥೆ ಇದೆ. ಅದಕ್ಕೆ ನಮ್ಮ ಕಲ್ಲಪ್ಪ ಗುರುವರು ಒಂದು ವಿಷಯನ ಹೇಳ್ತಾರೆ. ಈಗ ಅವ್ರ ಜೊತೆಗೆ ಚರ್ಚೆ ಮಾಡೋಣ. ನಮಸ್ಕಾರ ಸರ್, ತಮ್ಮ ಪರಿಚಯ.
ಕಲ್ಲಪ್ಪ ಹನುಮಂತ ಗುರವಂತ,
ಹ್ಮ್
ಆ, ಇಲ್ಲೇ ಸವದತ್ತಿಲಿ ವಾಸ.
ಹ್ಮ್
ಮುಂದೆ ನಮ್ದಿದು ಐದು ಆರು ಏಳನೇ ತಲೆ ತಲೆಮಾರು ನಮ್ಮ ಪೂಜೆ ಮಾಡಿ
ಈ ದೇವಿ ಪೂಜೆ ಮಾಡ್ತಾರೆ. ಈಗ ನಾನು ರಾಮಾಯಣ ಮಹಾಭಾರತದ ಬಗ್ಗೆ ಸಾಕಷ್ಟು ಕಥೆಗಳೆಲ್ಲ ಕೇಳಿದ್ದೇನೆ, ಓದಿದ್ದೀನಿ ಮತ್ತು ಚಲನಚಿತ್ರನೂ ಇರ್ಬೋದು ಅಥವಾ ಧಾರಾವಾಹಿಗಳು ಇರ್ಬೋದು, ಎಲ್ಲ ನೋಡ್ಕೊಂಡು ಬಂದಾಗ ಸೌಗಂಧಿಕಾ ದೇವಿ ಬಗ್ಗೆ ಉಲ್ಲೇಖ ಇರುವುದು ಸರಿ. ಅಂದ್ರೆ ಪರಾಶರ ಮುನಿಗಳು, ಅಂದ್ರೆ ವೇದವ್ಯಾಸರ ತಂದೆ ಪರಾಶರ ಮುನಿಗಳು ಆ ಸೌಗಂಧಿಕ ಇದನ್ನ ಸತ್ಯವತಿ ಅಂತ ಹೇಳ್ತಾರೆ, ಮತ್ಸ್ಯಗಂಧೆ ಅವಳನ್ನ ವಿವಾಹ ಆಗಿದ್ದು ನಂತರ ಅವರ ಮಗುವೇ ಪರ ಇವರು ವೇದವ್ಯಾಸರು ಅಂತ ಹೇಳ್ತಾರೆ.
ವ್ಯಾಸ.
ಆದ್ರೆ ಅದು ನಡೆದಿರೋದು ಯಮುನಾ ನದಿ ತೀರ ಅಂತ ನಮಗೆ ಎಲ್ಲ ಕಥೆಗಳು ಗೊತ್ತು.
ಹಾ ಹಾ
ಆದ್ರೆ ನೀವು ಹೇಳ್ತಾ ಇರೋ ಪ್ರಕಾರ ಇಲ್ಲಿ ಅಂತ ಹೇಳ್ತಾ ಇದ್ರೆ ಅದು ಹೆಂಗ ಅನ್ನೋ ಸ್ವಲ್ಪ ಒಂದಷ್ಟು ವಿಷಯಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಹಾ ದ್ವಾಪರ ಯುಗದಾಗ ರೀ ಉಪರಿಚರ ರಾಜ ಅಂತಿದ್ರು.
ಹ್ಮ್ ಯಾರೇ?
ಉಪರಿಚರ ರಾಜ.
ಉಪನಿಚರ.
ಹಾ, ಉಪರಿಚರ ರಾಜ ಅವರ ಭೇಟಿಗೆ ಹೋಗಿದ್ದರು.
ಹ್ಮ್
ಭೇಟಿಗೆ ಹೋದಾಗ ಅವ್ರಿಗೆ ಅವರ ರಾಣಿಗೆ ಅವರ ನೆನಪಾಗಿ ವಿರಹ ವೇದನೆ ಆಯ್ತು.
ಹ್ಮ್
ಹ್ಮ್ ಮನ್ಯಾಗ ಅರಮನ್ಯಾಗ ಆಕಿ ವಿರಹ ವೇದನ ಆಗನ ಅವರ ಒಂದ್ ಗಿಳಿ ಶುಕ ಪಕ್ಷಿ ಅಂತ.
ಶುಕ ಪಕ್ಷಿ.
ಹಾ, ಗಿಳಿ ಅದನ್ನ ಕಳಿಸ್ತಾಳ್ರಿ ಆಕಿ. ಆಕಿಗೆ ವಿರಹ ವೇದನೆ ಬರನ ಶುಕ ಪಕ್ಷಿನ ಕಳಿಸ್ತಾಳ್ರಿ. ರಾಜಾಂದಲ್ಲಿ ಹೋಗ್ತಿರದ ರಾಜಾಂದಲ್ಲಿ ಹೋದ್ಮ್ಯಾಗ ಅದು ಹೋಗಿ ಅವ್ರ ವಿಷಯ ತಿಳಿಸ್ತಾರೆ, ಈ ರಾಣಿ ಹಿಂಗ್ ಬರಾಕ್ ಕೇಳಿದ್ರು ಅನ್ನ. ಅವ್ರೇನ್ ಮಾಡ್ತಾರ್ರಿ, ಇನ್ನಲ್ಲಿ ಭೇಟಿ ಮಾಡೋದ್ ಬಿಟ್ಟು ಅವ್ರು ಹೋಗಕ್ಕಾಗಲ್ಲ ಅಂತ ಅವ್ರ ತಮ್ಮ ಮಂತ್ರ ಶಕ್ತಿಯಿಂದ ವೀರ್ಯನ ಒಂದು ದ್ರೋಣದಾಗ ದ್ರೋಣ ಒಂದು ತಪ್ಪಲ ದ್ರೋಣ ಹಾ, ದ್ರೋಣ ಮಾಡಿ ಅದ್ರಾಗ ತಮ್ಮ ಮಂತ್ರಶಕ್ತಿಯನ್ನು ವೀರ್ಯನ ಹಾಕಿ ಇದನ್ನೋ ರಾಣಿ ಕೊಡು ಅಂತ ಹೇಳಿ.
ಹ್ಮ್ ಹಾ ಸರಿ ಸರಿ. ಹ್ಮ್. ಹ್ಮ್
ಅವಾಗ ಅದ ಬಾಯಾಗ ಅದು ದ್ರೋಣ ಹಿಡ್ಕೊಂಡ ನದಿ ಮ್ಯಾಗ ಹಾರಿ ಬರ್ತಾ ಇತ್ತು.
ಹ್ಮ್
ಹಾರಿ ಬರ್ತಾ ಇತ್ತು. ಮತ್ತೊಂದು ಹಿಂಡು ಬರ್ತೈತ್ರಿ ಅಲ್ಲಿ ಗಿಳಿದು.
ಹ್ಮ್.
ಅದ ಇದು ಏನು ವಯಾಗ್ತಿ ಅಂತ ಆ ಗಿಳಿನ ಕೇಳ್ತಾವ್ರೆಲ್ಲ.
ಹ್ಮ್
ಅವಾಗ ಅದನ್ನ ಅದು ಏನೈತೆ ಅಂತ ಹೇಳುವ ಮುಂದೆ ದ್ರೋಣ ನದಿ ನದಿ ಒಳಗೆ ಬರ್ತದ.
ಹ್ಮ್.
ಅವಾಗ ಆ ವೀರ್ಯ ನದಿ ಒಳಗೆ ಬರ್ತದ್ರಿ. ಅದಕ್ಕೆ ಆ ವೀರ್ಯನ ಒಂದು ಮಚ್ಚ ಮೀನು ತಿಂತದ್ರಿ.
ಹ್ಮ್
ತಿಂತದ್ರಿ, ಅದು ಮೀನು ಗರ್ಭಿಣಿ ಆಗ್ತದ.
ಹ್ಮ್.
ಅವಾಗ ಒಬ್ಬ ಡೋಹರ್ ಕೋಳಿ ಅಂತ ಒಬ್ಬ ಮೀನುಗಾರ, ಡೋಹರ್ ಕೋಳಿ ಅದನ್ನ ಆ, ಮೀನ ಹಿಡಿದು ಹಿಡು ಮುಂದ ಆ ಮೀನ್ ಸಿಕ್ತಿತ್ತು.
ಹ್ಮ್. ಹ್ಮ್
ಸಿಕ್ಕ ಮ್ಯಾಗ ಅದನ್ನ ಅದನ್ನ ಕೊಯ್ತಾನ. ಹೋದ್ಮ್ಯಾಗ ಆತರ ಹೊಟ್ಯಾಗ ಒಂದ್ ಗಂಡು ಒಂದ್ ಹೆಣ್ಣು ಎರಡು ಮಕ್ಳು ಸಿಗ್ತಾವ ಮೀನುಗಾರ.
ಎರಡು ಮಕ್ಕಳು ಸಿಗ್ತಾವ. ಸರಿ.
ಅವಾಗ ಅವ ಆ- ಆ ರಾಜ್ಯದ ರಾಜಾಂಗಡಿ ಹೋಗಿ ಹಿಂಗಾಗೈತೆ ಅಂತ ಹೇಳ್ತಾನ್ರ. ಅವಾಗ ಅದ ಹೆಣ್ಣು ಮಗು ನೀವು ಸಾಕಪ್ಪ, ಮತ್ತ ಗಂಡು ಮಗುನ ನಾ ಇಟ್ಕೊತೀನಿ ಅಂತ ಅವ ಒಯ್ತಾರೆ ರಾಜ.
ಹ್ಮ್.
ಅವಾಗ ಹೆಣ್ಣು ಮಗುನ ಅವಾಗ ಮ- ಮ- ಮೀನಿನ ಹೊಟ್ಟೆಯಿಂದ ಆಕಿ ಜನ್ಮ ಮಗನ ಮಚ್ಚಿಗಂಧ ಅಂತ.
ಅಂದ್ರೆ ಅವ್ರ ಮೈ ವಾಸನೆನೂ ಮೀನಿನ ತರ ಬರ್ತದೆ.
ಹಾ. ಅಂದ್ರ ಮ- ಮೀನಿನ ಹೊಟ್ಟೆಗೆ ಜನ್ಮಗನ ಮಚ್ಚಿಗಂಧ ರೀ.
ಹ್ಮ್.
ಮುಂದ ಮೈ ವಾಸ ದುರ್ಗಂಧ ಬರ್ತಾನ, ದುರ್ಗಂಧ ಅಂತ.
ಹ್ಮ್.
ಮುಂದ್ ಮುಂದ್ ಬೆಳಿತಾ ಬೆಳಿತಾ ಹಂಗ ಆ, ವಯಸ್ಸಿಗೆ ಬಂದ್ರಿ. ಅವಾಗ ಅವ್ರ ಕೆಲಸ ಹೊಳ್ಯಾಗಲ್ಲ ಅಲ್ಲಿ ನಾವ ಆಡ್ಸೋದು, ಆ ಮಂದಿನ ಈ ಕಡೆ ಬಿಡೋದು.
ಹೊಳಿ.
ಅವಾಗ ಪರಾಶರ ಮುನಿಗಳ ಕಾಶಿ ಯಾತ್ರೆ ಮಾಡ್ಕೊಂಡು ಇಲ್ಲಿ ಬಂದ್ರಿ.
ಹ್ಮ್.
ಅವ್ರಿಗೆ ಹೊಳಿ ನಾನು ದಾಟಬೇಕಾಗಿತ್ತು, ಯಾರು ಇಲ್ಲ ಆಗಿರೋ. ಅವಾಗ ಈಕೆ ನಾವ ತಗೊಂಡ್ ಅವ್ರ ಅಪ್ಪ ಊಟಕ್ಕೆ ಹೋಗಿದ್ರಿ ದೋರ ಕೋಳಿ ಅಂತ.
ಹ್ಮ್.
ಅವಾಗ ಈಕಿನೇ ಇದ್ದವ್ರಲ್ಲಿ. ಅವಾಗ ನನ್ನ ಸ್ವಲ್ಪ ಹೊಳಿ ದಾಟ್ಸಂತ ಅವ್ರು ಅಂದ್ರಿ ಪರಾಶರಿ ಮುನಿಗಳ. ಅವಾಗ ಆ, ಆಯ್ತು ಅಂದ್ರು. ಮತ್ತ ಅವನ್ನ ಹೊಳಿ ದಾಟ್ಸೋ ಮುಂದ ಅರ್ಧ ಹೊಳೆ ಹೋದ್ಮ್ಯಾಗ ಆಕಿ ಮ್ಯಾಗ ಮೋಹ ಆತವ್ರಿ ಪರಾಶರ ಮುನಿಗಳಿಗೆ.
ಹ್ಮ್. ಸರಿ. ಹ್ಮ್.
ಮೋಹ ಆತು. ಅವಾಗ ಮೋಹ ಆಗನ ಮತ್ತ ಆಕಿ ಅವ್ರು ಡೈರೆಕ್ಟ್ ಕೇಳಿದ್ರ ಆಕಿನ, ಇಲ್ಲ ಮತ್ ನಾ ನಂದು ಹಿಂಗೆ ದುರ್ಗಂಧ ವಾಸ ಐತಿ, ನನ್ನ ಹೆಂಗೆ ಇದನ್ನ ಭೋಗ ಮಾಡವ್ರ ಅಂತ ಕೇಳೋಣ. ಅವರ ತಮ್ಮ ಕಮಂಡಲಾಗಿಂದ ನೀರ್ ತೆಗೆದು ಆಕಿನ ಹಾ ಆಕಿನ ಸುಗಂಧ ಮಾಡಿ ಅವಾಗ ಇದಕ್ಕೆ ಸುಗಂಧ ಅಂತ ಹೆಸರು.
ಸುಗಂಧ ಹೇಳಿ.
ಹಾ, ಸುಗಂಧ. ಮುಂದೆ ಅವಾಗ ಮತ್ತ ಹಿಂಗ ಓಪನ್ದಾಗ ಹೆಂಗ್ ಇದನ್ ಮಾಡವ್ರ, ಬಹಿರಂಗದಾಗ ಹೆಂಗ್ ಇದನ್ ಮಾಡವ್ರ ಮನ್ಸ್ ಕೇಳಿದ್ರ ಅವ್ರು.
ಹ್ಮ್.
ಹೊಳಿ ಮ್ಯಾಗ ಮಂಜು ಕೆಡದ್ರು.
ಹ್ಮ್.
ಅವಾಗ ಅಲ್ಲಿ ಮಂಜರಿ ಅಂತ ಹೆಸರು ಬರ್ತದೆ, ಮಂಜರಿ.
ಮಾಂಜ್ರಿ.
ಹಾ, ಮಾಂಜರಿ ಅಂತ ಹೆಸರು.
ಊರ ಹೆಸರು.
ಮಂಜರಿ ಅಂದ್ರೆ ಮಂಜು.
ಹ್ಮ್.
ಮಂಜು ಕವಿದ ಅಲ್ಲಿ ಅವ್ರ ಅಲ್ಲೇ ಆ ನದಿಯ ನಡುಮಟ್ಟದಾಗ ಭೋಗ್ ಮಾಡಿದ್ರು.
ಹ್ಮ್.
ಭೋಗ್ ಮಾಡಿದ್ರು. ಮುಂದ ಇನ್ನು ಮುಂದೆ ಹೆಂಗ ಆತ ಅಂದ್ರು ಅವ್ರು.
ಹ್ಮ್.
ಅವಾಗ ಹೇಳಿದ್ರು ಅವ್ರ, ಇಲ್ಲ ಮತ್ತ ನಿನ್ನ ಹೊಟ್ಟೆಲಿ ಒಬ್ಬ ಒಬ್ಬ ಮಗ ಹುಟ್ಟತಾನು, ಅವನಿಂದ ಭರತ ಖಂಡ ಉದ್ಧಾರ ಆಗೋದು.
ಹ್ಮ್.
ಮತ್ತ ನಿನ್ನ ಆಕಿ ಲಾಸ್ಟ್ ಹೋಗೋ ಮುಂದೆ ಅವ್ರಿಗೆ ಏನಂತಾಳೆ, ಮತ್ ನನ್ನ ಕನ್ಯಂತೂ ಹಾಳವ ಆಗ್ಬಾರ್ದಂಗ ನನಗೆ ಆಶೀರ್ವಾದ ಮಾಡ್ರಿ ಅಂತಾಳೆ. ಅವಾಗ ಅವ್ರ ಆಶೀರ್ವಾದ ಮಾಡ್ತಾರು. ಮುಂದ ಅವ್ರು ಹೋಗ್ತಾರೆ. ಹೋದಿಂದ ಮುಂದೆ ವ್ಯಾಸ ಜನ್ಮ ಆಗ್ತೈತಿ, ವ್ಯಾಸ ಜನ್ಮ ಆಗ್ತೈತಿ. ಮುಂದೆ ಆಕಿ ಹಂಗ ಹಂಗ ಬೆಳಿತಾ ಬೆಳಿತಾ ಅವ್ರು ವ್ಯಾಸ ವೇದ ವ್ಯಾಸಗಳು ಹುಟ್ಟಿದ್ರ. ಮುಂದ ಭೀಷ್ಮಾರ ತಂದೆ ಶಂತನು ರಾಜ, ಅದ್ರ ರಾಜ್ಯ ಒಳಗವ್ರ ಅವ್ರಿಗೆ ಈಕಿ ಮ್ಯಾಗ ಮೋಹ.
ಹ್ಮ್. ಶಂತರಾಜ.
ಹಾ, ಶಂತನು ರಾಜ ಈಕಿನ ನಾ ಮದುವೆ ಆಗ್ಬೇಕಂತ ಅವ ಒಂದು ಅವನ ತಲ್ಯಾಗ ಅಪೇಕ್ಷೆ ಹುಟ್ಟಿ ಅವ ಒಂದು ನಮೂನಿ ಸೊರಗಿದಂಗ ಆಗ್ತಾನ್ರಿ.
ಅಪೇಕ್ಷೆ. ಹ್ಮ್.
ಅವಾಗ ಭೀಷ್ಮ ಕೇಳ್ತಾನ ಅವ್ರ ಅಪ್ಪ ಸ್ವತಃ, ಮತ್ತಪ್ಪ ಹಿಂಗ್ಯಾಕ ನಾನು ಹೆಂಗ್ ಹಿಂಗ್ಯಾಕ್ ಮಾಡಕ್ತೀರಿ ನೀವು?
ಹ್ಮ್.
ಅವಾಗ ಅವ ತನ್ನ ಹೇಳ್ತಾರ ಅವ್ರು, ನಾ ಹಿಂಗಿನ್ ನೋಡಿದೆ ಅಲ್ಲಿ ಒಬ್ಬ ಆ ಸುಗಂಧ ದೇವತೆಗಳು ಸುಗಂಧ ಆಗ್ತದಳು ಅವ್ರು ನಂಗೆ ನಾ ಆಕಿನ ಆಕಿ ಮ್ಯಾಗ ನಂಗೆ ಮನ್ಸಾಗೈತೆ.
ಹ್ಮ್. ಇದು ಸರಿ, ಇದು ಎಲ್ಲ ಮುಂದೆ ಬ- ಭೀಷ್ಮ ಪ್ರತಿಜ್ಞೆ ಕತೆ ಇದೆಲ್ಲ ನಮಗೂ ಕತೆ ಗೊತ್ತಿರುವಂತದ್ದು. ಆದ್ರೆ ಈ ಮಹಾಭಾರತದಲ್ಲಿ ಹೇಳುವಂತ ಈ ಸೌಗಂಧಿಕಾ ದೇವಿ ನೀವು ಹೇಳ್ತಾ ಇದ್ದಾರೆ, ಅಂದ್ರೆ ಸತ್ಯವತಿ ಮತ್ಸ್ಯಗಂಧಿಯಾಗಿದ್ದು ಯಮುನಾ ನದಿ ಅಂತ ನಮಗೆ ಹಿ- ಹಿಂದೂ ಪುರಾಣಗಳಲ್ಲಿ ಇದೆ.
ಹಾ.
ಆದ್ರೆ ಇದು ಕೃಷ್ಣಾ ನದಿ.
ಕೃಷ್ಣ
ಕೃಷ್ಣಾ ನದಿಗೂ ಯಮುನಾ ನದಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಅದು ಇರುವುದು ಉತ್ತರದಲ್ಲಿ, ಇದು ದಕ್ಷಿಣದಲ್ಲಿ.
ಅದು
ಅದು ಹೇಗೆ ಅನ್ನೋದು ಸ್ವಲ್ಪ ಒಂದು ನನಗೆ
ಯಾಕಂದ್ರ ಅದು ಮುಂದ ಅವ್ರ ಇದು ಕುರುಕ್ಷೇತ್ರ ಆಗ್ತೈತ್ರಿ. ಮುಂದ ಪಾಂಡವರ ಕೌರವರಿಗೆ ಜಗಳ ಆಕೈತಲ್ಲ, ಯುದ್ಧ ಆಕೈತಿ.
ಯುದ್ಧ ಆಕೈತೆ, ಹಾ.
ಯುದ್ಧ ಚಾಲು ಆಗೋ ಟೈಮ್ದಾಗ ಅವ್ರ ವೇದ ವ್ಯಾಸಗಳು ಏನ್ ಹೇಳ್ತಾರ್ರಿ, ಮತ್ತ ಅವ್ರ ಅವಾಗ ಹೇಳ್ತಾರ ಅವ್ರು, ಇನ್ ಇದನ್ನ ನಿನ್ನ ಕಣ್ಣಲ್ಲಿ ನೋಡೋದ್ ಬ್ಯಾಡ ನೀವು, ಇನ್ ಇದು ರಕ್ತ ಸಿಕ್ತಾಗ್ತೈತಿ, ಇದನ್ನ ನಿನ್ನ ಕಣ್ಣಲ್ಲಿ ನೋಡೋದ್ ಬ್ಯಾಡ.
ಹ್ಮ್. ಹೋ ಹೋ. ಹಾ.
ಅವ್ರ ತಮ್ಮ ಸಂಗಟ ತಪಸ್ಸೆ ಕರ್ಕೊಂಡ್ ಬರ್ತಾರ, ನಡಿ ಅಂತ ಹೇಳ್ತಾರ ಕಾಡಿ.
ಹ್ಮ್. ಸರಿ.
ಅವಾಗ ಬಂದ ಇಲ್ಲಿ ಅವ್ರ ತಪಸ್ ಮಾಡಿ ತಪಸ್ ಅದ್ರಲ್ಲಿ ಗುಡಿ ಐತ್ರಿ ಹಳೆಯ ಬಂದ ಅದ್ರ ವ್ಯಾಸ ಗುಡಿ ಐತ್ರಿ ಅಲ್ಲಿ.
ಹೌದಲ್ಲ? ಹಾ. ವ್ಯಾಸ ಗುಡಿ ಐತೆ. ಈಗ ಪರಾಶರ ಇದು ವ್ಯಾಸ ಮಹರ್ಷಿಗಳು ಈ ಯುದ್ಧ ನೀನ್ ನೋಡೋದು ಬೇಡ ಅಂತ ಹೇಳಿ ತನ್ನ ತಾಯಿ ಅಂದ್ರೆ ಆ, ಅದು ಪಾ- ಪಾಂಡವರು ಮತ್ತು ಕೌರವರ ತಾಯಿ ಇದಾದಂತ ಅಜ್ಜಿನ ಕರ್ಕೊಂಡ್ ಬರ್ತಾರೆ.
ಇನ್ನ- ಅವ್ರನ್ನ ಒಟ್ಟ ಕಾಡಿಗೆ ತಗೊಂಡ್ಬರ್ತಾರ ಒಟ್ಟ.
ಎಲ್ಲಿ ಕರ್ಕೊಂಡ್ ಹೋಗ್ತಾರೆ ಅವ್ರು? ಆ ಕಾಡಿಗೆ ಕರ್ಕೊಂಡ್ ಬರ್ತಾರೆ. ಹಾ, ಹಾ.
ತೀರ್ಥಯಾತ್ರೆಗೆ ಅಂತ ಹೇಳಿ ಕಾಡಿ ಅವ್ರಿಗೆ ಇಲ್ಲಿ ಜಾಗ ಎಲ್ಲಿ ಚಲೋ ಕಾಣ್ತೈತಿ ಅಲ್ಲಿ ಅವ್ರೇನ್ ತಪಸ್ ಮಾಡ್ಬೇಕಂತ ತಪಸ್ಸು ಕೂತ ತಪಸ್ಸು ಕೂತ ಮಂದಿ ಕುಚೇಷ್ಟೆ ಮಾಡ್ತಾರಲ್ಲ ತಪಸ್ಸು ಕೂತಾಗ ಹಳ್ಳು ಒಗಿದು ಏನ್ರಿ ಅನ್ನೋದು ಮಾಡೋದು.
ಹ್ಮ್. ಹ್ಮ್. ಹ್ಮ್.
ಅದ್ ಅವಾಗ ಇವ್ರಿಗೆ ದೇಹ ಮ್ಯಾಗ ಒಂದ್ ಅಸೂಯೆ ಹುಟ್ಟತೈತಿ.
ಹ್ಮ್.
ಸುಗಂಧ ದೇವಿ ಏನ ಈ ದೇಹ ತಗೊಂಡ್ ಏನ್ ಮಾಡೋದೈತಿ, ಹಿಂಗೆಲ್ಲ ಮಂದಿ ಇದನ್ನ ಮಾಡ್ತೈತಿ, ಈ ದೇಹದ ಮ್ಯಾಗ ಎಷ್ಟು ಮಂದಿ ಮೋಹ ಮಾಡ್ತಾರಲ್ಲ, ಅದಕ್ಕೆ ಈ ದೇಹ ಏನೈತಿ ಇದು ಕಲ್ಲಾಗಿರ್ಲಿ, ಕಲ್ಲಾಗಲಿ ಅಂತ ಆಕಿ ಒಂದು ಅವ್ರೊಂದು ತಪಸ್ಸು ಮಾಡಿ ಒಂದು ಒಂದು ಸಂಕಲ್ಪ ಮಾಡಿ ಅವ್ರು ತಪಸ್ಸು ಕುಂತರು.
ಹ್ಮ್. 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 ಹ್ಮ್.
ಅವಾಗ ತಪಸ್ ಕೂತಾಗ ಕಿಡಿಗೇಡಿಗಳು ಹಾಳು ಹೋಗಿದ್ದು ಮಾಡೋಣ ಮಾಡೋಣ. ಅವಾಗ ಸಿಟ್ಟುಗಣ್ಣಿಂದ ಏನ್ ಹಿಂಗ್ ನೋಡಿ ನನ್ನ ನನ್ನ ದೇಹ ಕಲ್ಲಾಗಲ ಅಂತ ಏನ್ ಹಿಂಗ್ ಯಾಕೆ ಮಾಡ್ಯಾರಲ್ಲ ಸ್ವಲ್ಪ ಹಾ ಅಲ್ಲೇ ಅವ್ರ ಕಲ್ಲಾಗಿ ಬಿಟ್ಟಾರ.
ಹ್ಮ್. ಮುಖ ತೋರಿಸಿ. ಹ್ಮ್. ಹ್ಮ್.
ಕಲ್ಲಾಗಿ ಬಿಟ್ಟಾರ ಇಲ್ಲಿ.
ಹೌದ್ರಿ?
ಹಾ, ಉದ್ಭವ ಮೂರ್ತಿ ಐತಿ ಅದು.
ಹೌದ್ರಿ?
ಹಾ.
ಸರಿ, ನೀವು ಹ್ಮ್.
ಮೊದಲು ಅಲ್ಲಿ ಇತ್ರೆ ಅದನ್ನ ತಂದ ಹಿರಿಯರ ಅಲ್ಲಿ ಗುಡಿ ಬೀಳಾನ ಇಲ್ಲಿ ತಂದ ಸ್ಥಾಪನೆ ಮಾಡ್ಯಾರ. ಮೂಲ ಅಂದ್ರ ಪಾಂಡವ್ರ ಕೌರವ್ರ ಅಜ್ಜಿ ಇವ್ರು ಹೇಳ್ಬೇಕು.
ಅದಕ್ಕೆ ನೀವು ಇಲ್ಲಿವರೆಗೂ ಸೌಗಂಧಿಕಾ ದೇವಿ ಬಗ್ಗೆ ಒಂದಷ್ಟು ಮಾಹಿತಿಗಳು ಕೊಟ್ಟಿದ್ರಿ, ನಿಮಗೂ ಸಹಿತ ನಮ್ಮ ಮನ- ಸ್ನೇಹಿತರೆ, ಇಲ್ಲಿವರೆಗೂ ತೋರಿಸಿದಂತ ಸುಗಂಧಾದೇವಿ ಮತ್ತು ಮತ್ಸ್ಯಕನ್ಯೆ ಅಥವಾ ಮತ್ಸ್ಯಗಂಧ ಯಾವ್ದು ಹೇಳಿದ್ರು ಸಹಿತ ಸತ್ಯವತಿ ಬಗ್ಗೆ ಒಂದು ದೇವಸ್ಥಾನದ ಬಗ್ಗೆ ಒಂದು ವಿವರಗಳನ್ನ ನೀಡ್ತೀರಿ. ಇದೆಲ್ಲ ನಿಮ್ಗೆ ಇಷ್ಟ ಆಗಿದ್ರೆ Naa Kanda Bharat YouTube channel subscribe ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.